ಫೋನ್ ಮಾಡಿ
ಏ ಮಾತಾಡೋದು ಒದ್ದು ಬಿಡ್ತೀನಿ ಬೋಳಿ ಮಗನೇ. ನೀ ಏ ಕೇಳಲ್ಲ ಬೋಳಿ ಮಗನೇ, ಕೇಳಲ್ಲ.
ಸರ್, ಬಿ ಒ
ಹೆಡ್ ಮಾಸ್ಟರ್ ಅಂದ್ರೆ ನಿನ್ನ ಮನೆ ಹಾಳಂದ್ಕೊಂಡಿದ್ದೀನಿ ಲವಡಿಕೆ ಬಾ.
ಸರ್ ನಮಸ್ತೆ ಸರ್.
ಏನು
ಸರ್ ಜಾಯ್ನಿಂಗ್
ಏನ್ ಜಾಯಿನ್ ಆಗೋದು?
ಸ್ಕೂಲ್ಗೆ
ರಿಲೀವ್ ಆಗಿರೋದು ಇವತ್ತು?
ಜನವರಿ ಇಪ್ಪ ಹದಿನೆಂಟು ಜನವರಿ ಹದಿನೆಂಟು ಮೂವತ್ತು
ಹಾ, ಇವತ್ತೆಷ್ಟು ತಾರೀಕು? ನೀನು ಅಲ್ಲಿ ರಿಲೀವ್ ಆಗಿದೆ ಯಾವತ್ತು ಕೊತ್ತಮಂಗಲದಲ್ಲಿ?
ಇವತ್ತು
ಏಪ್ರಿಲ್ ಹತ್ತನೇ ತಾರೀಕು, ಮಾರ್ಚ್ ಮೂವತ್ತೊಂದು ರಿಲೀವ್ ಮಾಡೋ ರಿಲೀವ್ ಆಗಬೇಕು ಅಂತ ಕಮಿಷನ್ ಹೇಳಿರ್ತಕ್ಕಂಥದ್ದು. ಲೌಡಿಕೆ ಬಾಲಾಗಂಗೆ ಇವತ್ತು ಬಂದ್ರೆ ನಾನು ಅದೇನೇ ಕೆಲಸ ಅನ್ನೋದಲ್ಲಿ ಆಚೆ ಏನಿದೆ ನಿಮ್ಮ ಅಪ್ಪನ ಮನೆ ಅನ್ಕೊಂಡ್ಬಿಟ್ಟಿದ್ಯಾ ಇದು?
ಬಿ ಒ ಬಿ ಒ ಅವ್ರು ಫೋನ್ ಮಾಡಿ
ಏ ಮಾತಾಡೋದು ಒದ್ದು ಬಿಡ್ತೀನಿ ಬೋಳಿ ಮಗನೇ. ನೀ ಏ ಕೇಳಲ್ಲ ಬೋಳಿ ಮಗನೇ, ಕೇಳಲ್ಲ.
ಸರ್, ಬಿ O
ಹೆಡ್ ಮಾಸ್ಟರ್ ಅಂದ್ರೆ ನಿನ್ನ ಮನೆ ಹಾಳಂದ್ಕೊಂಡಿದ್ದೀನಿ ಲೌಡಿಕೆ ಬಾ. ಏನು ಅಂದ್ಕೊಂಡಿದ್ದೀನಿ ನೀನು?
ಸರ್ ಬಿ O phone ಮಾಡಿ
ಏಯ್ ಒದ್ದು ಬಿಡ್ತೀನಿ.
ಸರ್, ಈಗ ನೀವು ಜಾಯಿನ್ ಮಾಡ್ಕೊಳಲ್ವ ಸರ್?
ಎಲ್ಲರ ತರ ಮಾತಾಡ, ನನ್ನ ಹತ್ರ ಮಾತಾಡಕ್ ಬಂದ್ರೆ ಏಯ್ ನಿಮ್ ನಿಮ್ಮ ಅಪ್ಪನ ಮನೆಯಲ್ಲ ಲೌಡಿಕೆ ಬಾಲ್ ಇದು, ಶಾಲೆ ಇದು.
ನಾನು ಈಗೇನು ಮಾತಾಡಿದೆ ಸರ್?
ಸರ್ಕಾರ ಏನು ಆದೇಶ ಮಾಡುತ್ತೋ ಅದರಂತೆ ತಿಕಾ ಮುಚ್ಕೊಂಡು ಬರ್ಬೇಕಿಲ್ಲ ಬೋಳಿ ಮಗನೇ ನೀನು. ನಿಮ್ಮ ಅಪ್ಪನ ಮನೆ ಅಲ್ಲ ಇದು,
ಬಿ ಒ ಅವ್ರು ಫೋನ್ ಮಾಡಿದ್ದಾರೆ ಹೇಳಿದ್ದು
ಅಲ್ವೋ? ನಿಮ್ಮ ಅಪ್ಪನ ಮನೆನದು. ಸರ್ಕಾರ ಆದೇಶ ಮಾಡ್ತು ಮಾರ್ಚ್ ಮೂವತ್ತೊಂದನೇ ತಾರೀಕು ಎಲ್ಲರೂ ಲೀವ್ ಆಗಿ ಅಂತ. ನಿಮ್ಮ ಸಿ ಆರ್ ಪಿ ನಿಮಗೂ ಎಲ್ಲರಿಗೂ ಆದೇಶ ಕೊಟ್ರು. ಇವತ್ತು ಬರ್ಲಿಲ್ಲ ಅಂದ್ರೆ ನಿನ್ ದೃಶ್ಯ ನಾನು ಏನು ಅನ್ಕೊಂಡಿದ್ದೆ ಬೋಳಿ ನನ್ನ ಮಗನೇ? ಏನ್ ಅನ್ಕೊಂಡಿದ್ದೀನಿ ನನ್ನ?
ಸರ್. ಈಗ ಬಿ ಒ ಸರ್ ಫೋನ್ ಮಾಡಿ ಹೇಳಿದ್ದಾರೆ, ಬಂದಿದ್ದೀನಿ.